Hi hello friends, welcome back to our cooking channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆದ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಷ್ಟು ಸಿಂಪಲ್ಲೋ ಅಷ್ಟೇ ಹೆಲ್ದಿಯಾಗಿರುತ್ತೆ. ಬಾಳೆದಿಂಡಿನ ಮೊಸರು ಬಜ್ಜಿ ಅಥವಾ ರಾಯ್ತನ ಮಾಡಿ ತೋರಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಚಪಾತಿಗೆ ಸೂಪರಾಗಿರೋ ಕಾಂಬಿನೇಷನ್ ಇದು. ಹಾಗೆ ಪ್ಲೇನ್ ರೈಸಿಗೆ ಮೊಸರನ್ನು ಯೂಸ್ ಮಾಡಿ ತಿಂತೀವಲ್ಲ, ಅದ್ರ ಬದಲಿ ಈ ರಾಯ್ತನ ಯೂಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಬಾಳೆದಿಂಡನ್ನು ಮೊದಲೇದಾಗಿ ಚಿಕ್ಕ ಚಿಕ್ಕದಾಗಿ ಪೀಸಸನ್ನು ಕಟ್ ಮಾಡಿ ಇಟ್ಕೋಬೇಕು. ಈ ಮಿಡಲ್ ಪಾರ್ಟ್ ಇದೆಯಲ್ಲ, ಆ್ಯಕ್ಚುಲಿ ಅದು ಬೇಕಾಗಿರೋದು. ಬಾಳೆದಿಂಡು ತುಂಬ ಹಾರ್ಡಾಗಿರುತ್ತೆ. ಫಸ್ಟ್ ಲೇಯರು ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಬಾಳೆದಿಂಡನ್ನು ಕಟ್ ಮಾಡ್ಕೊಳೋದು ಅಂತ ಏನು ಕಷ್ಟ ಏನಲ್ಲ, ಈಸಿಯಾಗಿ ಕಟ್ ಮಾಡ್ಕೋಬೋದು. ಇದೊಂಚೂರು ಕಟ್ ಮಾಡ್ಕೊಂಬಿಟ್ರೆ ಇದು ಈಸಿಯಾಗೆ ಬಂದ್ಬಿಡುತ್ತೆ. ಮಿಡಲ್ ಪಾರ್ಟ್ ಅಷ್ಟೇ ಬೇಕಾಗಿರೋದಲ್ವ, ಅದನ್ನು ತಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಬಾಳೆದಿಂಡಿನಲ್ಲಿ ಮಿಡಲ್ ಪಾರ್ಟ್ ಇದನ್ನು ಅಷ್ಟೇ ಎಲ್ಲ ರೆಸಿಪಿಗಳಿಗೂ ಯೂಸ್ ಮಾಡೋದು. ಎಳೆ ಬಾಳೆದಿಂಡು ಅಂತೀವಲ್ಲ, ಫ್ರೆಶ್ ಆಗಿರೋ ಬಾಳೆದಿಂಡನ್ನು ಡೈಲಿ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಇದರಲ್ಲಿ ನಾರಿನಂಶ ಹೇರಳವಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು, ಎಲ್ಲ ಮಕ್ಕಳಿಗೆ ಹಾಗೆ ದೊಡ್ಡವ್ರಿಗೆ. ಆ್ಯಕ್ಚುಲಿ ಎಲ್ಲ ಬೆನಿಫಿಟ್ಸು ಬೇಕು ಅಂದರೆ ನಿಯಮಿತವಾಗಿ ಯೂಸ್ ಮಾಡಲೇಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಚಿಕ್ಕ ಚಿಕ್ಕದಾಗಿ ಸ್ಲೈಸಸನ್ನು ಕಟ್ ಮಾಡಿ ನೀರಲ್ಲಿ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಕಟ್ ಮಾಡ್ತೀವಲ್ಲ, ನಾರು ಬರುತ್ತೆ. ಇದೇನು ಲೋಳೆ ಲೋಳೆ ಥರ ಏನಿರೋದಿಲ್ಲ, ಫೈಬರ್ ಇದು ಆ್ಯಕ್ಚುಲಿ ನಾರಿನಂಶ. ಇದು ಬೇಕಿದ್ದರೆ ಇಟ್ಕೊಳ್ಳಿ, ಬೇಡ ಅಂದರೆ ಸ್ವಲ್ಪ ಎಷ್ಟು ಬರುತ್ತೋ ಅಷ್ಟು ತೆಗ್ದಿಟ್ಕೊ ತೆಗೆದು ಬಿಸಾಕ್ಬಿಡಿ. ಇವಾಗ ನೋಡಿ, ಈ ಸ್ಲೈಸಸ್ಸನ್ನೆಲ್ಲ ನೀರಲ್ಲಿ ಹಾಕೋತೀನಿ. ಆದಷ್ಟು ಬೇಗ ಕಟ್ ಮಾಡಿದ ತಕ್ಷಣವೇ ನೀರಲ್ಲಿ ಹಾಕೋಬೇಕು, ಇಲ್ಲಾಂದರೆ ಆಕ್ಸಿಡೈಸ್ ಆಗಿ ಬೇಗನೆ ಕಪ್ಪಾಗುತ್ತೆ ಬಾಳೆದಿಂಡು. ಈ ಬಾಳೆದಿಂಡಿನ ಮೊಸರು ಬಜ್ಜಿ ಮಾಡ್ತಿದ್ದೀವಲ್ಲ, ಇದನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ರಾಗಿ ಮುದ್ದೆಗೂ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಈ ಥರ ಚಿಕ್ಕ ಪೀಸ್ ಕಟ್ ಮಾಡಿ ಮತ್ತೆ ನೀರಲ್ಲೇ ಹಾಕೋಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಮತ್ತೆ ಎಕ್ಸ್ಟ್ರಾ ಏನಾದರೂ ನಾರಿನಂಶ ಇದ್ದರೆ ಒಂದು ಸ್ಪೂನಿಂದ ಅಥವಾ ಫೋರ್ಕಿಂದ ತಕ್ಕೊಂಬಿಡಿ. ಈ ಥರ ಚಿಕ್ಕದಾಗಿ ಪೀಸ್ ಬೇಡ ಅಂದರೆ ಕೊಬ್ಬರಿ ತುರ್ಕೋತೀವಲ್ಲ, ಆ ಥರ ಬಾಳೆದಿಂಡನ್ನು ಹೆರ್ಚ್ಕೊಂಡು ಅಡುಗೆಗೂ ಯೂಸ್ ಮಾಡ್ಬೋದು. ಬಟ್ ಈ ಥರ ಹೆರ್ಜೋದ್ರಿಂದ ನಾರಿನಂಶ ಎಳೆ ಎಳೆ ಸ್ವಲ್ಪ ಜಾಸ್ತಿ ಬರುತ್ತೆ. ಇವಾಗ ನೆಕ್ಸ್ಟ್ ಪ್ರಿಪ್ರೇಷನ್ನು, ಒಂದು ಸ್ವಲ್ಪ ಶುಂಠಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಕಾಳುಮೆಣಸನ್ನು ಜಜ್ಜಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಹಸಿದನ್ನೇ ಯೂಸ್ ಮಾಡ್ತೀನಿ ಅದೆಲ್ಲ.
ಇವಾಗ ಒಂದು ದೊಡ್ಡ ಬೌಲಲ್ಲಿ ಇನ್ನೂರು ಎಮ್ ಎಲ್ನಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬಾಳೆದಿಂಡನ್ನು ನೀರಿಂದ ಬಸ್ಕೊಂಡು ಸೇರಿಸ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಇವಾಗ ಜಜ್ಜಿಟ್ಕೊಂಡಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಳುಮೆಣಸನ್ನು ಸೇರಿಸ್ಕೊಂಡೆ. ಇವಾಗ ಇದಕ್ಕೆ ಎಷ್ಟು ಉಪ್ಪು ಹಿಡಿಯುತ್ತೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹೇರಳವಾಗಿ ಯೂಸ್ ಮಾಡ್ಕೊಳ್ಳಿ, ಅದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇವೆ. ಇವಾಗ ನೋಡಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇವಾಗ ಇದು ಗಟ್ಟಿ ಅನಿಸ್ತಾ ಇದೆಯಲ್ಲ, ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನು ಮತ್ತೆ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಒಂದು ಕರೆಕ್ಟ್ ಮೊಸರು ಬಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹದ ರೆಡಿ ಮಾಡ್ಕೋತಾ ಇದ್ದೀನಿ. ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳುವಾಗಿರಬಾರ್ದು. ಇದು ಕರೆಕ್ಟಾಗಿದೆ ನೋಡಿ ಹದ. ಇವಾಗ ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆಯಿಂದ ಒಗ್ಗರಣೆನ ರೆಡಿ ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಇಂಗು, ಕರಿಬೇವು, ಹಸಿಮೆಣ್ಸಿಕಾಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಇದನ್ನೆಲ್ಲ ಸೇರಿಸಿದಾದಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ರಾಯ್ತ ರೆಡಿಯಾಗೋಯ್ತು. ಮೊಸರು ಬಜ್ಜಿ, ಬಾಳೆದಿಂಡಿನ ಮೊಸರು ಬಜ್ಜಿ ಎಷ್ಟು ಸಿಂಪಲ್ಲೋ ಅಷ್ಟೇ ಅದ್ಭುತವಾದ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾನಿದನ್ನು ಜೋಳದ ರೊಟ್ಟಿಯೊಂದಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Thanks for watching this video.